ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮ್ಗೇನಾದ್ರು ಇಷ್ಟ ಆದರೆ ಅಥವಾ ಲೈಕ್ ಆದರೆ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಬಂಧು ಮಿತ್ರರಿಗೂ ತಿಳಿಸೋದನ್ನ ಮರಿಬೇಡಿ. ನನ್ನ ಹಿಂದಿನ ವಿಡಿಯೋಲ್ಲಿ ಹೇಳಿದ್ದೆ ಒಂದು 10ನೇ ಮನೆ ಅಂದರೆ ಕರ್ಮದ ಸಿದ್ಧಾಂತದ ಬಗ್ಗೆ, ಒಂದು ಈ ಬಿಸ್ನೆಸ್ ಅನ್ನತಕ್ಕಂಥ ಒಂದು ವಿಚಾರ ತಮಗೆಲ್ಲ ತಿಳಿಸೋದೇನಪ್ಪ ಅಂದರೆ, ಈ ಒಂದು ಸಪ್ರೇಟ್ ಆಗಿ ಅಂದರೆ ಸಿಂಗಲ್ ಆಗಿ ಮಾಡೋದೇ ಬೇರೆ, ಒಂದು ಪಾರ್ಟ್ನರ್ಶಿಪ್ ಅನ್ನೋದು ವಿಚಾರ ಬಂದಾಗ ಬೇರೆ ಬರುತ್ತೆ. ಏನಪ್ಪ ಅಂದರೆ ತಮಗೆಲ್ಲ ತಿಳಿದಿರ್ಬೋದು, ಟೂ ಟೈಪ್ಸ್ ಆಫ್ ಬಿಸ್ನೆಸ್ ಇದೆ, ಒಂದು ಪಾರ್ಟ್ನರ್ಶಿಪ್, ಒಂದು ಇಂಡಿವಿಜುವಲ್. ಇಂಡಿವಿಜುವಲ್ ಅನ್ನೋದು ನನ್ನ ಹಿಂದಿನ ನನ್ನ ವಿಡಿಯೋಲಿ ಹೇಳಿದೆ. ಏನಪ್ಪ ಅಂದರೆ ಸ್ವಂತವಾದ ವೃತ್ತಿ ಅವನೊಬ್ಬನೇ ಮಾಡುವಂಥದ್ದು, ಯಾವುದೇ ಒಂದು ವ್ಯಾಪಾರ ಸ್ವಂತವಾಗಿ ಮಾಡೋದು. ಈ ಒಂದು ಜಾಯಿಂಟ್ ಆಗಿ ಮಾಡೋದೇನಪ್ಪ ಅಂದರೆ ಗಂಡ ಹೆಂಡತಿ ಆದರೂ ಆಗಿರ್ಬೋದು, ಅಥವಾ ಅವ್ರ ಗಂಡ ಮತ್ತೆ ಸ್ನೇಹಿತನ ಜೊತೆಯಲ್ಲಾದರೂ ಆಗಿರ್ಬೋದು, ಅಥವಾ ಆ ವ್ಯಕ್ತಿ ಮತ್ತೆ ತಂದೆ ಆಗಿರೋ ಆಗಿರ್ಬೋದು. ಅಂದರೆ ಮೈನ್ ಒಬ್ಬ ಆಗಿ ಇನ್ನೊಬ್ಬನು ಸೇರಿ ಮಾಡುವಂಥದ್ದೇ ಜಾಯಿಂಟ್ ಬಿಸ್ನೆಸ್. ಅಂದರೆ ಗಂಡ ಹೆಂಡತಿ, ಗಂಡ ಮತ್ತೆ ಇನ್ನೊಬ್ಬನ ಜೊತೆಯಲ್ಲಿ. ಅಂದರೆ ತಮ್ಗೇನ ತಿಳಿದಿರ್ಬೋದು, ಎಷ್ಟೋ ಜನ ಏನಪ್ಪ ಅಂದರೆ ಗಂಡ ಮತ್ತೆ ಹಾಗೂ ಇನ್ನೊಂದು ರಿಲೇಶನ್ಶಿಪ್ಪಲ್ಲಿ ಇರ್ತಾರೆ, ಆ ವ್ಯಕ್ತಿ ರಿಲೇಶನ್ಶಿಪ್ಪಲ್ಲಿ ಇರೋರು ಕೂಡ ಮಾಡ್ತಾ ಇರ್ತಾರೆ. ಈ ಎಷ್ಟೋ ಜನರು ಒಂದು ಕಂಪ್ನಿಯ ಜೊತೆಲಿ ಇನ್ನೊಂದು ಕಂಪ್ನಿಯನ್ನು ಟೈಅಪ್ ಅಂತ ಮಾಡಿಕೊಂಡು ಮಾಡ್ತಾ ಇರ್ತಾರೆ. ಇದು ಜಾಯಿಂಟ್ ಬಿಸ್ನೆಸ್ ಅಂದರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅನ್ನೋದು ತಿಳ್ಕೊಬೇಕಾಗತ್ತೆ. ಎಷ್ಟೋ ಜನ ಈ ಒಂದು ಜಾಯಿಂಟ್ ಬಿಸ್ನೆಸ್ ಅನ್ನೋದು ಮಾಡ್ತಾ ಯಾರಪ್ಪ ಮಾಡ್ತಾರೆ ಅಂದರೆ ಈ ದೊಡ್ಡ ದೊಡ್ಡ ಕಂಪ್ನಿಯವರು ಇಲ್ಲೀಗಲ್ ಬಿಸ್ನೆಸ್ ಅನ್ನೋದೇ. ಅಂದರೆ ಈ ಒಂದು ವಿಚಾರ ಬಂದಿದ ತಕ್ಷಣನೇ ಇಲ್ಲೀಗಲ್ ಅಂದ್ರೆ ಅರ್ಥ ಮಾಡ್ಕೊಂಬಿಡಿ, ಜನಗಳನ್ನ ಹಾಳು ಮಾಡಿ ದುಡ್ಡು ಮಾಡೋರು ಯಾರಪ್ಪ ಅಂದ್ರೆ ಎರಡು ಕಂಪ್ನಿಗಳನ್ನ ಒಂದು ಸೇರಿ ಒಂದು ಕಂಪ್ನಿಯನ್ನಾಗಿ ಮಾಡಿ ಒಂದು ಏನಪ್ಪ ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ಎಷ್ಟೋ ದೊಡ್ಡ ದೊಡ್ಡ ಕಂಪ್ನಿಗಳು ಎಲ್ಲಾ ತರದ ಮಾರ್ಕೆಟಿಂಗಲ್ಲೂ ಇರ್ತಾರೆ. ಅವನು ಬೆಳೆಯೋದಕ್ಕೆ ದುಡ್ಡು ಅನ್ನೋದು ಬೇಕು. ಹಾಗಾಗಿ ಮತ್ತೆ ಈ ಲಾಸ್ ಅನ್ನೋದು ತೋರಿಸ್ಬೇಕಾಗತ್ತೆ. ಅವಾಗ ಏನಪ್ಪಾ ಅಂದ್ರೆ ಈ ಲಾಸ್ ಇರತಕ್ಕಂಥ ಕಂಪ್ನಿಯ ಜೊತೆಯಲ್ಲಿ ಟೈಅಪ್ ಅನ್ನೋದು ಮಾಡ್ಕೊಂಡು ಈ ಒಂದು ವ್ಯಾಪಾರ ಅನ್ನೋದು ಶುರು ಮಾಡ್ತಾರೆ. ಮೊದಲು 6 ತಿಂಗಳು ಮಾತ್ರ ಕ್ಲಿಕ್ ಅನ್ನೋದು ಮಾಡ್ತಾರೆ. ನೆಕ್ಸ್ಟ್ ಹತ್ತತ್ರ ಇನ್ನೊಂದು ವರ್ಷ ಆಗ್ತಾ ಇದ್ದಂಗೆ ಆ ಬಿಸ್ನೆಸ್ ಫುಲ್ಲು ಸ್ಕ್ರಾಪ್ ಅನ್ನೋದು ಮಾಡಾಕ್ತಾರೆ. ಇದು ಲಾಸ್ ಅನ್ನೋದು ಯಾರಿಗಪ್ಪ ಆಗತ್ತೆ ಅಂದ್ರೆ ಆ ಕಂಪ್ನಿಯನ್ನು ಒಂದು ವ್ಯವಹಾರ ಮಾಡ್ತಾ ಇದ್ದಂಥ ಒಂದು ಕೆಲಸ ಅಂದ್ರೆ ಒಂದು ವೃತ್ತಿಯಲ್ಲಿದ್ದಂಥ ಈ ಪಾರ್ಟ್ನರ್ ಏನಾಗಿತ್ತು ಅವನು ಒಂದು ಸ್ಕ್ರಾಪ್ ಅನ್ನೋದಾಗ್ತಾನೆ. ಎರಡನೇದು ವಿಚಾರ ಏನಪ್ಪಾ ಅಂದ್ರೆ ಈ ಯಾರೇ ಒಬ್ಬ ವ್ಯಕ್ತಿ ಈ ಜಾಯಿಂಟ್ ಅನ್ನೋದು ಬಿಸ್ನೆಸ್ ಅನ್ನೋದು ಮಾಡಕ್ಕಾರೆ ಅವರು ಈ ಒಂದು ಕ್ಲಿಕ್ ಆಗ್ಲಿಕ್ಕೆ ಅಂದ್ರೆ ವರ್ಷದೊಳಗೆ ಒಂದು ಮೋಸವನ್ನು ಮಾಡೋಕರೆ ಶೇರ್ಸ್ ಅನ್ನೋದನ್ನ ಓಪನ್ ಮಾಡ್ಕೊಂತಾರೆ. ಅಂದ್ರೆ ನನ್ನ ಒಂದು ಕಂಪ್ನಿ ಸ್ಟ್ಯಾಂಡರ್ಡ್ ಆಗಿದೆ ಮತ್ತೆ ಒಂದು ಕ್ಲಿಕ್ ಆಗತ್ತೆ ಹಾಗೆ ಹೀಗೆ ಅಂತ ಮೋಸ ಮಾಡಿ ಈ ಶೇರ್ ಮಾರ್ಕೆಟ್ ಅಲ್ಲಿ ತೋರ್ಸ್ಪಡೆ ಪಡ್ತಾರೆ. ಅಂದ್ರೆ ಎಷ್ಟೋ ಜನ ಈ ಶೇರ್ ಮಾರ್ಕೆಟ್ ಅಲ್ಲಿ ಇರ್ತಾರೆ, ಅವ್ರಿಗೆ ಈ ಇಲ್ಲಿಗಲ್ ಬಿಸ್ನೆಸ್ ಅನ್ನೋದು ನಮ್ಮ ಇಂಡಿಯಾದಲ್ಲಿ ಸಿಕ್ಕಾಪಟ್ಟೆ ಇದೆ. ಅಂದ್ರೆ ಎಷ್ಟೋ ಕಂಪ್ನಿಗಳು ನಮ್ಮ ಇಂಡಿಯಾದಲ್ಲಿ ಯಾಕಪ್ಪ ಆಗತ್ತೆ ಅಂದ್ರೆ ಈಸಿಯಾಗಿ ಎಲ್ಲಾ ಲೈಸೆನ್ಸು ದುಡ್ಡಿಂದ ನಡೆಯುವಂಥದ್ದು. ಯಾಕಂದ್ರೆ ಏನೇ ಒಂದು ನೇಮು ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿದೆ ಇದು ಏನು ಅಂದ್ರೆ ಅವನೇ ಆದ ಕಂಪ್ನಿ ನೇಮ್ಸ್ಗಳು ಮಾತ್ರ ಚೇಂಜಸ್ ಆಗತ್ತೆ. ಎಷ್ಟೋ ಜನ ತಮ್ಗೆಲ್ಲ ವಿಚಾರ ತಿಳಿದಿದೆ. ಹಾಗಾಗಿ ಯಾವುದೇ ಒಂದು ಕಂಪ್ನಿ ನೋಡ್ಕೊಳ್ಳಿ, ಒಂದು ಕಂಪ್ನಿಯ ಜೊತೆಯಲ್ಲಿ ಅವನ ಕಂಪ್ನಿ 10 ತರದ ವೆರೈಟೀಸ್ ನೇಮ್ಸ್ಗಳು ಬರುತ್ತೆ. ಆ ಒಂದು ಸ್ಕ್ರ್ಯಾಪ್ನ ಏನಂದ್ರೆ ಅವನಿಗೆ ಯಾವ್ದ್ರಿಂದ ಲಾಭ ಬರ್ತಾ ಇರುತ್ತೋ ಅದನ್ನ ಇನ್ನೊಂದು ಕಂಪ್ನಿ ಅಂದ್ರೆ ಏನೋ ಒಂದು ಕಂಪ್ನಿ ನೇಮಲ್ಲಿ ಅದನ್ನ ಸ್ಕ್ರ್ಯಾಪ್, ಓ ನನ್ನ ಬಿಸ್ನೆಸ್ ಇಷ್ಟೊಂದು ಲಾಸ್ ಆಯ್ತು ಅಂದ್ಬಿಟ್ಟು ಹಾಳು ಮಾಡಿಕ್ಕೋಸ್ಕರ ಈ ಜಾಯಿಂಟ್ ಬಿಸ್ನೆಸ್ ಅನ್ನೋದನ್ನ ಮಾಡ್ಕೊಂತಾರೆ. ಹಾಗಾಗಿ ಈ ಮನೆಯ ವಿಚಾರವನ್ನು ನಾವು ತಿಳ್ಕೊಬೇಕೇನಪ್ಪ ಅಂದ್ರೆ ಒಂದು ಲಗ್ನ ಹಾಗೂ ಸಪ್ತಮ ಅಂದ್ರೆ 7ನೇ ಮನೆ, ಲಗ್ನದಿಂದ 7ನೇ ಮನೆ ನೋಡ್ತೀವಿ, ಹಾಗೂ 6 10ನೇ ಮನೆ ನೋಡ್ಕೊಂತೀವಿ. ಮತ್ತೆ ಜೊತೆಯಲ್ಲಿ ಏನಪ್ಪಾ ಅಂದ್ರೆ ಲಾಭ ನಷ್ಟನು ಕೂಡ ನೋಡ್ಕೊಂತೀವಿ. ಏನಪ್ಪಾ ಅಂದ್ರೆ ಈ ವ್ಯಕ್ತಿಗೆ ಏನೇ ಒಬ್ಬ ವ್ಯಕ್ತಿ ಜಾಯಿಂಟ್ ಬಿಸ್ನೆಸ್ ಅಲ್ಲಿ ಕ್ಲಿಕ್ ಆಗೋದು ಕಮ್ಮಿ ಆಗಿರುತ್ತೆ. ಪ್ಲಸ್ ಏನಂದ್ರೆ ಏನೇ ಒಂದು ಡಿಸಿಷನ್ ಟೇಕರ್ ಆಗಿದ್ರು ಇಬ್ರು ಆಗಿರ್ತಾರೆ. ಆದ್ರೆ ಇದು ಎಷ್ಟು ಒಳ್ಳೇದ ಅಷ್ಟೇ ಕೆಟ್ಟದು ಕೂಡ. ಯಾಕಂದ್ರೆ ಈ ಕೆಲವೊಬ್ರಿಗೆ ಬಿಸ್ನೆಸ್ ಋಣ ಅನ್ನೋದಿರಲ್ಲ, ಆದ್ರೆ ಅವರು ಬಿಸ್ನೆಸ್ ಮಾಡ್ಬೇಕು ಅಂತ ಇರ್ತಾರೆ. ಈ ಚಿಕ್ಕದಾಗಿ ನೀವೇನಾದ್ರೂ ಆತರ ಏನಾದ್ರು ಯೋಜನೆಯಲ್ಲಿ ಇದ್ದೀರಾ ಅಂದ್ರೆ ಬಿಸ್ನೆಸ್ ಋಣ ನಿಮ್ಮ ಹೆಂಡತಿಯಲ್ಲಿ ಏನಾದ್ರು ಇದೆಯಾ ಅದನ್ನ ಮೊದಲು ತಿಳ್ಕೊಳ್ಳಿ. ಕಾರಣ ಏನಪ್ಪಾ ಅಂದ್ರೆ ತಮಗೇನೋ ಬಿಸ್ನೆಸ್ ಋಣ ಇಲ್ಲ, ಆದ್ರೆ ಬಂದಂತ ವ್ಯಕ್ತಿಗೆ ಏನಾದ್ರು ಅಂದ್ರೆ ನಿಮ್ಮ ಹೆಂಡತಿಗೆ ಏನಾದ್ರು ಇದ್ದಿದ್ರೆ ಆ ವ್ಯಕ್ತಿಗೆ ಹೆಸರಲ್ಲಿ ಒಂದು ಜಾಯಿಂಟ್ ಬಿಸ್ನೆಸ್ ಅನ್ನೋದನ್ನ ಮಾಡ್ಕೋಬಹುದು. ಆ ಮಾಡ್ಕೊಂಡಿದ್ದ ನಂತರದ ಮೇಲೆ ಒಂದು ಅಗ್ರಿಮೆಂಟ್ ಅನ್ನೋದನ್ನ ಮಾಡ್ಕೋಬೇಕಾಗತ್ತೆ. ಅಗ್ರಿಮೆಂಟ್ ಅನ್ನೋದ್ ಮಾಡ್ಕೊಂಡು ವ್ಯಾಪಾರ ಅನ್ನೋದನ್ನ ಶುರು ಮಾಡ್ಕೋಬೇಕಾಗತ್ತೆ. ಏನಪ್ಪಾ ಅಂದ್ರೆ ಅಲ್ಲಿ ನಿಮ್ಗೆ ಅವರಿಬ್ರೆ ಜಾಯಿಂಟ್ ವೆಂಚರ್ ಆಗಿ ಇರ್ತಾರೆ, ಅಂದ್ರೆ ಜಾಯಿಂಟ್ ಬಿಸ್ನೆಸ್ ಆಗಿ ಮಾಡ್ತಾ ಇರ್ತಾರೆ. ಹಾಗೂ ಎಷ್ಟೋ ಜನ ತಮ್ಗೆಲ್ಲ ತಿಳಿದಿರೋ ಹಾಗೆ ಈ ಸಿಂಗಲ್ ಆಗಿ ಒಂದು ಮಾಡುವಂತ ಸಮಯದಲ್ಲಿ ಏನಪ್ಪಾ ಅಂದ್ರೆ ಹೆಂಡತಿ ಹೆಸರಲ್ಲಿ ಎಲ್ಲ ಲೀಗಲ್ ಆಗಿರ್ತಾರೆ, ಬಟ್ ಗಂಡ ಕೂತಿರ್ತಾರೆ. ಅಂದ್ರೆ ಆ ಒಂದು ಬಿಸ್ನೆಸ್ ಮಾಡ್ಬೋದು. ಸಪೋಸ್ ಈ ವ್ಯಕ್ತಿನೇ ಆ ಬಿಸ್ನೆಸ್ನ ರನ್ನರ್ ಆಗ್ಬೇಕು ಅನ್ನೋದಾದ್ರೆ ಜಾಯಿಂಟ್ ಬಿಸ್ನೆಸ್ ಅಲ್ಲಿ ಕೂಡ ಆಟ ಆಡ್ಬೋದು. ಆದ್ರೆ ಏನೇ ಒಂದು ಸಕ್ಸಸ್ ಅನ್ನೋದು ಬಂದಾಗ ಇಬ್ರಿಗೂ ಕೂಡ ಕ್ಯಾಲ್ಕುಲೇಟ್ ಆಗತ್ತೆ. ಹಾಗಾಗಿ ಇಬ್ಬರು ಕೂಡ ಅಂದ್ರೆ ಯಾರು ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಮಾಡ್ತಾ ಇರ್ತಾರೋ ಹಾಗೂ ಒಂದು ಈ ವ್ಯಕ್ತಿಯ ಒಂದು ದಶ ಒಂದು ಹತ್ತಾರು ಭುಕ್ತಿ ಇಬ್ಬರಿಗೂ ಕ್ಯಾಲ್ಕುಲೇಟ್ ಅನ್ನೋದು ಆಗತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ತಮ್ಗೆಲ್ಲ ತಿಳಿದಿರ್ಬೋದು, ನಾನು ಹಿಂದೆ ಹೇಳ್ದೆ, ಏನು ಒಂದು ಕಂಪ್ನಿ ಅನ್ನೋದು ಮಾಡ್ತಾರೆ, ಒಂದು ವರ್ಷದ ನಂತರ ಮೇಲೆ ಹೈ ಅಂತ ಹೋಗಿ ಬೀಳಿಸ್ತಾರೆ ಅಂತ. ಅಂದ್ರೆ ಇಲ್ಲ ನನ್ನ ವ್ಯಾಪಾರ ಮುಳುಗೇ ಹೋಯ್ತು, ಯಾವ ಕಾರಣ ಅಂತನೂ ತಿಳಿಸ್ತಾರೆ, ಏನು ಇನ್ಕಮ್ ಟ್ಯಾಕ್ಸ್ ಕಾರಣ ಅಂತವ್ರಾಗೆ. ಅಂದ್ರೆ ಇದು ಎಷ್ಟು ಮಟ್ಟಿಗೆ ಜನಗಳಿಗೆ ಹಾಳು ಮಾಡ್ತಾರೆ ಅನ್ನೋದು ತಾವೇ ಎಲ್ಲ ತಿಳ್ಕೊಬೇಕು. ಏನಂದ್ರೆ ಒಂದೊಂದು ಕಂಪ್ನಿಯಲ್ಲೂ ಮಾಡಕರೇನು ಬೆಳೆಯಕರೆ ಒಬ್ಬ ಮನುಷ್ಯನ ಕೆಳಗೆ ತುಳಿದು ಮೇಲ್ ಬಂದಿರ್ತಾರೆ, ಅದೇ ಒಂದು ಕರ್ಮದ ಸ್ಥಾನ ಆಗತ್ತೆ. ಅಂದ್ರೆ ಆ ವ್ಯಕ್ತಿ ಏನು ಒಂದು ಬಾಸಿಸಮ್ ಹಾಕಕ್ಕೆ ಅವನದೇ ಆದ ಶಕ್ತಿ, ಅಂದ್ರೆ ಮೊದಲೇ ಮನೆ ಅಂತ ಬರುತ್ತೆ. ಅಂದ್ರೆ ಆ ವ್ಯಕ್ತಿಯ ಒಂದು ಋಣ. ಮತ್ತೆ ಜಾಯಿಂಟ್ ವೆಂಚರ್ ಮಾಡಕ್ರೇನು ಒಂದನೇ ಮನೆ ಆರನೇ ಮನೆ ನೋಡ್ತೀವಿ. ಅಂದ್ರೆ ಆ ವ್ಯಕ್ತಿ ಏನಾದ್ರು ಇವನು ತುಳಿದು ಶತ್ರು ತರ ತುಳಿದು ಮೇಲಕ್ಕೆ ಹೋಗ್ತಾನ ಅನ್ನೋದನ್ನು ಅಲ್ಲೇ ವಿಚಾರ ಬರುತ್ತೆ. ಹಾಗಾಗಿ ಎಷ್ಟೋ ವಿಚಾರಗಳು ಈ ಬಿಸ್ನೆಸ್ ಅನ್ನೋದು ಬಂದಾಗ ಬರುತ್ತೆ. ಹಾಗಾಗಿ ಏನೇ ಒಂದು ಬಿಸ್ನೆಸ್ ಅನ್ನೋದು ಬಂದಾಗ ಸಾಕಷ್ಟು ವಿಚಾರಗಳು ನೋಡ್ಕೊಂಡು ಒಂದು ಕೇಳಿ ಮಾಡ್ಬೇಕಾಗತ್ತೆ. ಅಂದ್ರೆ ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸೇ ಬೇರೆ ರೀತಿ. ಯಾಕಂದ್ರೆ ಈ ರಿಯಲ್ ಎಸ್ಟೇಟ್ ಅನ್ನೋದು ಎಷ್ಟೋ ಜನ ಏನಪ್ಪಾ ಅಂದ್ರೆ ಕಾಸಿಲ್ಲದ ವ್ಯಾಪಾರ ಮಾಡೋದು ರಿಯಲ್ ಎಸ್ಟೇಟ್, ಹಾಗಾಗಿ ಶುರು ಮಾಡೋದಂತ ಶುರು ಮಾಡ್ಕೊಂತಾರೆ. ಆದ್ರೆ ಅದರಲ್ಲೂ ಕೂಡ ನಷ್ಟ ಇದೆ. ಈಗ ತಿಳ್ಕೊಬೇಕಾರೋದು ಏನಂದ್ರೆ, ನಿಮಗೆ ಭೂಮಿ ಮಾರೋದ್ರಿಂದ ನಿಮ್ ವ್ಯಾಪಾರದಲ್ಲಿ ವೃದ್ಧಿ ಇದೆಯಾ ಅಥವಾ ದುಡ್ಡು ಬರುತ್ತಾ ಅನ್ನೋದು ತಿಳ್ಕೊಬೇಕು. ಅದ್ರ ಜೊತೆಲಿ ಒಂದು, ಯಾಕಂದ್ರೆ ಎಷ್ಟೋ ಜನರಿಗೆ ಭೂಮಿ ಅನ್ನೋದು ಋಣನೇ ಇರಲ್ಲ, ಆ ಕೊಡುವಂತ ಸಮಯದಲ್ಲಿ ಅವರು ಕಿರಿಕಿರಿ ಅನ್ನೋದಾಗಿ ದುಡ್ಡೇ ಸಿಗಲ್ಲ. ಹಾಗಾಗಿ ಭೂಮಿಯ ಋಣ ಬೇರೆ ಆಗತ್ತೆ, ಒಂದು ವ್ಯಾಪಾರದ ದೃಷ್ಟಿನೇ ಬೇರೆ ಆಗತ್ತೆ. ಯಾವುದೇ ತರದ ವ್ಯಾಪಾರ ನೀವು ಮಾಡ್ಬೇಕು ಅಥವಾ ಜಾಯಿಂಟ್ ಬಿಸ್ನೆಸ್ ಆಗಿ ಮಾಡ್ತೀನಿ ಅನ್ನೋದಾದ್ರೆ ನಿಮ್ಗೆ ಗೊತ್ತಿರೋತಕ್ಕಂಥ ಜ್ಯೋತಿಷಿಗಳ ಹತ್ರ ಹೋಗಿ ತಿಳ್ಕೊಳ್ಳಿ. ಹಾಗೂ ಸಾಕಷ್ಟು ಜನ ತಿಳಿದಿರೋ ಹತ್ರ ಮತ್ತೆ ಒಂದು ಒಂದರಿಂದ ಎರಡು ಸಲ ಆದ್ರೂ ತಿಳಿದು ಮಾಡ್ಕೊಳ್ಳಿ ಅನ್ನುತ್ತಾ ಈ ವಿಚಾರ ತಮ್ಗೇನಾದ್ರು ಇಷ್ಟ ಆದ್ರೆ, ಇದೇನಪ್ಪ ಅಂದ್ರೆ ತಮಗೆ ಒಂದು ಚಿಕ್ಕದಾದ ಮಾಹಿತಿಯನ್ನು ಮಾತ್ರ ನಾನು ನೀಡಿರುವುದು. ಹಾಗಾಗಿ ತಮ್ಗೇನಾದ್ರೂ ಮುಂದಕ್ಕೆ ನಿಮ್ಮ ವಿಚಾರ ಏನಾದ್ರೂ ಕೆಲವೊಂದು ಮಾಹಿತಿಗಳು ತಿಳ್ಕೋಬೇಕು ಅನ್ನೋದಾದ್ರೆ ನನ್ನ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ನಿಮ್ಮ ಡೇಟ್ ಆಫ್ ಬರ್ತು ಡೀಟೇಲ್ಸ್ನ ಫಾರ್ವರ್ಡ್ ಮಾಡಿ. ಅಮೌಂಟ್ನ ನೀವು ಫೋನ್ಪೇ ಅಥವಾ ಗೂಗಲ್ ಪೇ ಮಾಡ್ಬೋದು. ಆ ನನ್ನ ಮುಂದಿನ ದೃಷ್ಟಿಯಲ್ಲಿ ತಮಗೆ ನಾನೇ ಕಾಲ್ ಮಾಡಿ ನೀವು ಯಾವ ಒಂದು ಸ್ಥಾನ ಕೇಳಿರ್ತೀರೋ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಅನ್ನುತ್ತಾ ಈ ನನ್ನ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.